Hi friends, welcome back to ART village life vlog. ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬ ಬಿಸಿಲಿದೆ ಅಲ್ವಾ, ಹಾಗಾಗಿ ತುಂಬ ಹೆಲ್ತಿಯಾಗಿ ಮತ್ತು ದೇಹಕ್ಕೆ ತಂಪಾಗಿರುವಂಥ ಒಂದು ಆರೋಗ್ಯಕರವಾದ ರಾಗಿ ಹಾಲನ್ನ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಫಸ್ಟು ನಾನು ರಾಗಿನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನಾವು ಹೊರ್ಗೆ ಅಂದರೆ ಮಾರ್ಕೆಟಿಂದ ತರಲ್ಲ, ಮನೆಯಲ್ಲೇ ಇರೋದು ರಾಗಿನ ಯೂಸ್ ಮಾಡ್ಕೊಳ್ಳೋದಲ್ವ, ಹಾಗಾಗಿ ಅದು ಅಷ್ಟೊಂದು ಕ್ಲೀನ್ ಇರಲ್ಲ. ಹಾಗಾಗಿ ಈ ಥರ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಅದನ್ನು ಯೂಸ್ ಮಾಡಬೇಕಾಗತ್ತೆ. ನಾವು ಹಿಟ್ಟನ್ನ ಮಾಡಿಸ್ಕೊಬರೋದಾದರೆ ಅಲ್ಲಿಗೆ ಕೊಡ್ತೀವಿ, ಅಲ್ಲಿ ಕ್ಲೀನ್ ಮಾಡೋ ಮಿಷಿನ್ ಕೂಡ ಇರುತ್ತೆ. ಅದು ಫಸ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಹಿಟ್ಟು ಮಾಡಿಕೊಡ್ತಾರೆ. ಆದರೆ ಮನೆಯಲ್ಲೇ ಈ ಥರ ಏನಕ್ಕಾದರೂ ಬೇಕಾಗಿದ್ದರೆ ರಾಗಿ ನಾವು ಮನೆಯಲ್ಲೇ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಫಸ್ಟ್ ಎಲ್ಲನೂ ರಾಗಿನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮ್ಮದು ಕೋಳಿಗಳು, ನಾನು ಅಲ್ಲಿ ರಾಗಿ ಕ್ಲೀನ್ ಮಾಡ್ತಿದ್ನಲ್ವ, ಅದರಲ್ಲಿ ಒಂದೊಂದು ರಾಗಿ ಕಾಳು ಕೆಳಗಡೆ ಬೀಳುತ್ತೆ. ಹಾಗಾಗಿ ಅದನ್ನು ತಿನ್ನೋದಕ್ಕೆ ಅಂತ ಬಂದಿದ್ವು. ನಾನು ಹಾಗಾಗಿನೇ ಕೋಳಿಗಳಿಗೂ ಮೇವಾಗುತ್ತೆ ಅಂತ ಹೇಳಿ ಅಲ್ಲೇ ಕ್ಲೀನ್ ಮಾಡಿಕೊಂಡೆ. ಇನ್ನು ಅದನ್ನು ರಾತ್ರಿಯೇ ನೆನೆಸಿ ಇಟ್ಟಿದ್ದೆ. ಇನ್ನು ನೆನೆಸಿಟ್ಟು ಬೆಳಗ್ಗೆ ನೋಡಬೇಕಾದ್ರೆ ಅದು ಫುಲ್ ಏನು ಸಿಪ್ಪೆ ಇತ್ತು ಅದೆಲ್ಲ ನೀಟಾಗಿ ಬಿಟ್ಕೊಂಡಿತ್ತು. ಬಿಟ್ಕೊಂಡು ರಾಗಿ ಫುಲ್ ಕ್ಲೀನಾಗಿತ್ತು. ಹಾಗಾಗಿ ಅದು ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕಲ್ವ, ಹಾಗಾಗಿ ಅದು ರಾಗಿನ ನೀಟಾಗಿ ಜಾಲಿಸ್ಕೊತಾ ಇದ್ದೆ. ಈ ಥರ ಜಾಲಿಸ್ಕೊಳ್ಳೋದ್ರಿಂದ ಏನು ಸಿಪ್ಪೆ ಎಲ್ಲ ಇರುತ್ತಲ್ವ, ಆ ಸಿಪ್ಪೆ ಎಲ್ಲ ಹೋಗಿಬಿಡುತ್ತೆ. ನಮಗೆ ರಾಗಿ ಏನು ಒರ್ಜಿನಲ್ ರಾಗಿ ಬರುತ್ತಲ್ವ, ರಾಗಿ ಚೆನ್ನಾಗಿ ಕ್ಲೀನಾಗಿ ಒರ್ಜಿನಲ್ ರಾಗಿ ಸಿಗುತ್ತೆ. ಹಾಗಾಗಿ ನಾನು ಈ ಥರ ಅದನ್ನು ಜಾಲಿಸ್ಕೊತಾ ಇದ್ದೀನಿ. ಇನ್ನು ಈ ಥರ ಜಾಲಿಸ್ಕೊಳ್ಳೋದ್ರಿಂದ ರಾಗಿ ಕ್ಲೀನಾಗೂ ಕೂಡ ಆಗುತ್ತೆ, ಯಾವುದೇ ಥರ ಡಸ್ಟ್ ಇರಲ್ಲ. ನಾನು ಜಾಲಿಸ್ಕೊಳ್ಳೋದಕ್ಕೆ ಏನಿಲ್ಲ ಅಂದರೂ ಒಂದು ಏಳೆಂಟು ಸಲನಾದ್ರೂ ಅದು ರಾಗಿನ ವಾಶ್ ಮಾಡ್ಕೋತೀನಿ. ಈ ಪ್ರೋಸೆಸ್ಸಲ್ಲೇ ರಾಗಿ ಕೂಡ ಕ್ಲೀನಾಗುತ್ತೆ. ಇನ್ನು ಅದನ್ನು ಫುಲ್ ನೀರು ಇಲ್ದೇ ಇರೋ ಥರ ನೀಟಾಗಿ ಶೋಧಿಸ್ಕೊಬಿಟ್ಟು ಅದನ್ನು ಒಂದು ಬಾಣಲಿಲಿ ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ರಾಗಿ ಹಾಲು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಬಿಸಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಮೂರು ಕಪ್ ಆಗುವಷ್ಟು ರಾಗಿನ ತಗೊಂಡಿದ್ದೀನಿ. ನಾವು ಈ ಥರ ವಾರಕ್ಕೊಂದು ಸಲನಾದ್ರೂ ರಾಗಿ ಹಾಲನ್ನ ಮಾಡಿಕೊಂಡು ಕುಡಿಯೋದ್ರಿಂದ ದೇಹಕ್ಕಂತೂ ತುಂಬ ಒಳ್ಳೆಯದು. ತಂಪ ನಮ್ಮದು ಬಾಡಿ ಕೂಡ ತುಂಬ ತಂಪಾಗಿರುತ್ತೆ. ಈ ಬಿಸಿಲು ಟೈಮಲ್ಲಿ ಮಕ್ಕಳು ಏನಾದರೂ ಕೇಳ್ತಿರ್ತಾರೆ, ಏನಾದರೂ ಬೇಕು ಕೊಡು ಅಂದರೆ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಆದ ತಕ್ಷಣ ಏನಾದರೂ ಕೇಳ್ತಿರ್ತಾರೆ. ಹಾಗಾಗಿ ಈ ಥರ ಏನಾದರೂ ಹೆಲ್ದಿಯಾಗಿ ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಹಾಗಾಗಿ ನಾನು ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ಇನ್ನು ರಾಗಿ ಎಲ್ಲ ಫುಲ್ ತಣ್ಣಗಾಗೋಷ್ಟರೊಳಗಡೆ ಅದನ್ನು ಸೋಸ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಬಟ್ಟೆನ ಕೂಡ ರೆಡಿ ಮಾಡಿಕೊಂಡೆ. ಇನ್ನು ರಾಗಿ ಕೂಡ ತಣ್ಣಗಾಯಿತು. ಅದಕ್ಕೆ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲ ಮತ್ತು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಒಂದು ಸಲ ಮಾಡಿಕೊಂಡ್ರೆ ಅದು ಫುಲ್ ಹಂಡ್ರೆಡ್ ಪರ್ಸೆಂಟ್ ಸಿಗೋಲ್ಲ. ಒಂದು ಎರಡರಿಂದ ಮೂರು ಸಲನಾದ್ರೂ ಗ್ರೈಂಡ್ ಮಾಡಿಕೊಂಡು ಅದರದ್ದು ಜ್ಯೂಸನ್ನ ತಗೋಬೇಕಾಗುತ್ತೆ. ಫಸ್ಟು ನಾನು ಈ ಥರ ಅದನ್ನ ಹಾಕ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನ ಸೇರಿಸಿ, ಫುಲ್ ಗಟ್ಟಿಯಾಗಿರುತ್ತೆ. ನಾವು ಏನು ನೀರು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡಿರ್ತೀವಲ್ವ, ಅಷ್ಟು ಸಾಕಾಗಲ್ಲ. ಅದ್ರ ಜೊತೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀ ಅದು ರಾಗಿದು ಹಾಲೆಲ್ಲ ನೀಟಾಗಿ ಕೆಳಗಡೆ ಹೋಗ್ಬಿಟ್ಟು ಕೆ ಬರೀ ರಾಗಿ ಮಾತ್ರ ಉಳ್ಕೊಳ್ಳುತ್ತೆ. ಇನ್ನು ಅದನ್ನು ಮತ್ತೆ ಎಕ್ಸ್ಟ್ರಾ ಒಂದು ಬೌಲ್ಗೆ ಹಾಕ್ಕೊಳ್ಳೋದು. ಈ ಥರ ಹಾಕ್ಕೊಂಡು ಮತ್ತೆ ಒಂದು ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೋಬೇಕು. ಇನ್ನು ಉಳಿದಿರೋದನ್ನ ರಾಗಿನ ಕೂಡ ನಾನು ಮತ್ತೆ ಅದರದ್ದು ಹಾಲನ್ನ ತಗೋತಾ ಇದ್ದೀನಿ. ಈ ಥರ ಒಂದು ಎರಡು ಮೂರು ಸಲ ಪ್ರೋಸೆಸ್ನ ಮಾಡಬೇಕಾಗತ್ತೆ. ಮತ್ತು ಈ ಥರ ಹಾಕ್ಬಿಟ್ಟು ನೀರನ್ನ ಹಾಕಿ ಅದರದ್ದು ಹಾಲನ್ನ ತಗೋಬೇಕಾಗತ್ತೆ. ಈ ಥರ ತಗೊಳ್ಳೋದ್ರಿಂದ ರಾಗಿ ಜಾಸ್ತಿ ಒಂದು ವೇಸ್ಟ್ ಅನಿಸಲ್ಲ ನಮಗೆ. ಅದು ರಾಗಿದು ಏನು ಪೂರ್ತಿ ಹಾಲಿರುತ್ತೆ ಅದು ಪೂರ್ತಿ ಎಲ್ಲನೂ ಸಹ ಸಿಕ್ದಾಗತ್ತೆ. ಹಾಗಾಗಿ ನಾನು ಇಲ್ಲಿ ಮೂರು ಸಲ ಗ್ರೈಂಡ್ ಮಾಡಿಕೊಂಡು ಫುಲ್ ರಾಗಿ ಹಾಲನ್ನ ತಗೊಂಡಿದ್ದೀನಿ. ನನಗೆ ಮೂರು ಕಪ್ಗೆ ಆಗೋ ಹಾಗೆ ಇಷ್ಟು ರಾಗಿ ಹಾಲು ಸಿಕ್ತು. ಸ್ವಲ್ಪ ನಾನು ಜಾಸ್ತಿನೇ ತೊಗೊಂಡಿದ್ದೀನಿ, ಏನಕ್ಕೆ ಅಂದರೆ ಇದು ಅವಾಗವಾಗ ಕುಡಿದ್ರೆ ತುಂಬ ಒಳ್ಳೆಯದು. ಇನ್ನು ಮಕ್ಳಿಗೆ ಕೂಡ ತುಂಬ ಹೆಲ್ತಿಗೆ ಕೂಡ ಒಳ್ಳೆಯದಲ್ವ. ಹಾಗಾಗಿ ಇನ್ನು ಬಿಸಿಲಿರೋದ್ರಿಂದ ಇವರು ಹೊರಗಡೆ ಜಾಸ್ತಿ ಕೆಲಸ ಮಾಡ್ತಿರ್ತಾರೆ, ಹಾಗಾಗಿ ಇವರು ಕೂಡ ಇಷ್ಟಪಟ್ಟು ಕುಡಿತಾರೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಇನ್ನು ಅದೇನು ರಾಗಿ ಉಳಿದಿರುತ್ತಲ್ವ, ಅದು ಕೋಳಿಗಳಿಗೆ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ಕೂಡ ಎತ್ತಿಟ್ಕೊಂಡೆ. ಇನ್ನು ರಾ ಈ ರಾಗಿ ಹಾಲಿಗೆ ಸ್ವಲ್ಪ ಉಪ್ಪು ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ನೆನೆಸಿ ಇಟ್ಟಿದ್ದೆ, ಅದು ನೆಂದ ಮೇಲೆ ಎರಡು ಸ್ಪೂನ್ ಆಗುತ್ತೆ. ಇನ್ನು ಅದು ನೀಟಾಗೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಕಿದ್ದರೆ ಫ್ರಿಜ್ಜಲ್ಲಿ ಇಟ್ಕೋಬೋದು ಅಥವಾ ಐಸ್ ಕ್ಯೂಬ್ನ ಹಾಕಿ ಸರ್ವ್ ಮಾಡ್ಬೋದು. ಇನ್ನು ಬೇಕಿದ್ದರೆ ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ಇನ್ನು ಡ್ರೈ ಫ್ರೂಟ್ಸ್ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿ ಕೂಡ ಒಳ್ಳೆಯದು. ಇದಂತೂ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಒಂದು ಸಲ ಮಾಡ್ಕೊಂಡು ಕುಡಿದ್ರೆ ಪದೇ ಪದೇ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ರಾಗಿನ ಜಾಸ್ತಿನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತೆ ಮಾಡ್ಕೊಂಡ್ರೆ ಆಯಿತು ಅಂತ. ಈ ಥರ ಒಂದು ಹೆಲ್ದಿಯಾಗಿರುವಂತಹ ರಾಗಿ ಜ್ಯೂಸ್ ರೆಡಿನೇ ಆಗೋಯಿತು. ಹಾಗೆ ನನ್ನ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ವಾಚ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಚಾನಲ್ಗೆ.
ಯಾವಾಗಲೂ ಹಾಗೆ.
Thank you for watching.